ದೋತ್ರಕ್ಕೆ ಬಂದ ಸೀರಿ ಕುಡಿರಬಾರದ ಸೀರಿಗೆ ಬಂದ ದೋತ್ರ ಕುಡಿರಬಾರದ ಕೂಡ್ಲಾರ್ದ ಮಕ್ಕಳಾಗಿರ್ಬೇಕು ಅಂದ್ರ ಹಾಡ್ಕಿ ಅದ್ಯಾಕ ಅದಿತ್ತು ನಾವು ಜರ ತಂಡ್ಯಾಗ ಈ ಕಡೆ ಬಂದ್ರ ಕೆಲಸ ಕೊಡಕ್ಕೆಲ್ಲ ಇದ್ರಿಗೆ ನಮ್ಮ ಇದ್ದೇ ಸೀರಿ ಕೇಳಿದ್ರೆ ನಾ ಇದ್ದೇ ಸೀರಿ ಏನ್ ಹೇಳ್ದಳು ನಾನು ಖಾಲಿ ಇಲ್ಲ ಅಂದಾಗ ಗುಲ್ಬಾಯಿ ರೇಖಾಗ ಮತ್ತೊಮ್ಮೆ ಯಾರು ಬಾಳಗೇರಿ ಚೆಂದ ಮೂರು ಚಂದಿಲಿ ಏನ್ ಒಂದ್ ನೂರು ಇತ್ತು ಹತ್ ಉಂಡ್ರದ ಮೂರು ಮಂದಿ ನಿಲ್ಲ ನಾವೇ ದುಡಿದು ನಾವೇ ಊಟ ಮಾಡುವುದು ನಿನ್ನ ದೇವರ ಪಾಲ ಎಲ್ಲಿ ಐತಿವ ಈಗ ಬೆಳತನ ಹಾಡಿಕೆ ಮಾಡಿದೀವ ಅಂದ್ರೆ ಹೊತ್ತ ಹೊಣಸಿ ಪಗಾರ ಕೊಡ ಕೇಳಾಕ ನಾವು ಮಾಲಕರಾದೀವ್ ಯಾಕಂದ್ರೆ ದುಡಿಕೆ ಆಗ್ಯದ ದುಡಿಕೆ ಮಾಡಿದೀವ ಅಂದ್ರ ಪಗಾರ ಸಿಕ್ಕ ಸಿಗತೈತಿ ಮತ್ತೆ ಇಲ್ಲಿ ಹಾಡಿಕೆ ಮಾಡಿ ಹಿರೇಮಸಳಿ ಗ್ರಾಮದೊಳಗೆ ಹೋಗಿ ರೊಕ್ಕ ಕೇಳ್ರ ಕುಡತಾರನ್ರಿ ಅಲ್ಲಿ ರೊಕ್ಕ ಕೊಡಾಕ ಬರಂಗಿಲ್ಲ ಯಾಕಂದ್ರೆ ಅಲ್ಲಿ ದುಡಿಕೆ ಆಗಿಲ್ಲ ನಾವು ದುಡದ ಬಳಕ ನಾವ ಉಣ್ತಿದೀವಂದ್ರೇವ್ರಿ ಅಲ್ಲೇದ ಮತ್ ದೇವರು ಕುಡ್ತಿದ್ದಂದ್ರ ಮತ್ತ್ ತಲೆ ಮದ್ರಿ ಊರಾಗ ಅಪ್ಪ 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 ಅನ್ಕೋತ ಕುಂಡ್ರಬೇಕಲ್ರಿ ಹಂಗ ಬರಂಗಿಲ್ಲ ತಮ್ಮ ಯಥಾ ಭಕ್ತಿ ತಥ ದೇವ ಹೆಂಗ ದುಡಿಕಿ ಹಂಗ ಪಗಾರ ನಾವು ದುಡದಾಗ ನಮ್ಮ ಒಲಿ ಹೊತ್ತಿದ್ದು ಮನೆಯಾಗಿನೂ ಅಂದ್ರ ದುಡಿಕಿ ಮಾಡಬೇಕಾದ್ರೆ ಶರೀರ ಸಾಥ್ ಕೊಡಬೇಕು ತಂಗಿ ಮೊದಲು ಎಲ್ಲಾ ಬೇಕಿದ್ರೊಳಗೆ ಯಾವ ಹೆಂಗ ಎಲ್ಲಾ ನನ್ನಿಂದ ಆಗೈತಿ ಪರಮಾತ್ಮ ಬೇಡಿದವ್ರಿಗೆ ಬೇಕಾದ ಕೊಡ್ತಾನಿ ಯಾರಿಗೇನು ಕೊಡ್ತಾನ್ರಿ ಪರಮಾತ್ಮ ಇವಾಗ ಇಲ್ಲ ಪರಮಾತ್ಮ ಕೊಡ್ತಾನು ಅಂತ ಹೇಳಿದ್ರಿ ಅವ್ನ ತ್ಯಾಕ ಐತ್ಯನ ಕೊಡ್ಲಾಕ ಏನ ಒಮ್ಮೆ ಸಾಮಾನ್ಕ ಒಮ್ಮೆ ಹಂಗ್ಯಾಕೋ ತಮ್ಮ ಅದಕ್ಕೆ ಬಂದ ದೊಡ್ಡ ಎಲ್ಲಾರಿಗೆ ಮಾತಾಡೋದು ಬೇರೆ ಇವ್ರಿಗೆ ಮಾತಾಡೋದು ಬೇರೆ ರೀಪಾ ಹಂಗೆ ದೊಡ್ಡ ಗಡಿ ಗಡಿಯತ್ತ ನಮ್ ಸಂಘಾಟ ಗಂಟಾಕ್ಯಾರ ಅವ್ರು ಯಾವ ಲೆಕ್ಕಲೆ ಬರ್ತಾರ ನಾವು ಆ ಲೆಕ್ಕಲೆ ಹೋಗ್ಬೇಕಾಗ್ತದ ನಮಗ ಕವಿ ಮತ್ ನಮ್ಮ ಗುರು ನಮ್ಗ ತಾಯಿ ಅಟ ಆಶೀರ್ವಾದ ಕೊಟ್ಟ ನಾವ್ ಮಾಡ್ಬೇಕಾಗ್ಯದ ಹಂಗ ಅವರು ಜ್ಞಾನ ಉಳವದ ತಿಳಿದವ್ರದಾರ ಬಳದವ್ರದಾರ ಎಲ್ಲಾ ತರ ಎಲ್ಲಾ ಗಡಿಗಳ ಸಂಗಟ ಆಡಿಕೆ ಮಾಡಿದವ್ರದ ಅವ್ರಿಗೆ ಆಯುಷ್ಯ ದಿನ ಆಗಿಲ್ರಿ ಪಾಲ್ ಇಲ್ಲಿ ಅವ್ರಿಗೆ ಆಯುಷ್ಯಾದಟ್ ನಮಗಿನ ದಿನ ಆಗಿಲ್ಲ ಅಟ್ ದೊಡ್ಡ ಮೇಳ ಬಂದದ ನಮ್ ಸಂಗಟ ಯಾವ ಮೇಳ ದೊಡ್ಡ ಮೇಳ ದೊಡ್ಡ ಮೇಳ ಅಂದೇನ ದೊಡ್ಡ ಅದನ್ನೇ ದೊಡ್ಡ ಅಂತ ಕೇಳಿಸ್ತಾನ ದೇವ್ರ ಪರಮಾತ್ಮ ಕೊಡ್ತಾನೆ ಎಲ್ಲಾರ್ಗ ಹೇಳಿದ್ರೆ ಹೇಳ ತಂಗಿ ಪರಮಾತ್ಮನ ಮೈ ಮೇಲೆ ಹಕ್ಕೋಲಾಕಂದ್ರ ಜಾಗ ಇಲ್ಲ ಮೈ ಮೇಲೆ ಗುಂಜಿ ಬಂಗಾರ ಇಲ್ಲ ಮೈಯೆಲ್ಲ ಹುಲಿ ಚರ್ಮ ಸುತ್ತಕೊಂಡ ಸುಡುಗಾಡದೊಳಗ ಬೂದಿ ಕೊಂಡ್ರು ಪರಮಾತ್ಮ ಬಾಗಪ್ಪ ನನಗ ನಿನಗ ಏನು ಕುಡತ ನೀವ ನಾವ ಕುಡ್ತಿದ್ದ ನೀವು ಇಲ್ಲಿ ಹಾಡ್ಲಾಕ ಬರ್ತಿದ್ದಿನ್ಕೊಂಡು ಕುಡತನಾಗ ಕಿಡಕಿ ಅಂದಾಶಿ ಒಗೀತಿದಾವ್ ನಿಮಗ ಹಂಗಿಲ್ಲ ದುಡ್ಕಿ ಮಾಡಬೇಕುಕಿ ಮಾಡಬೇಕು ಆಮೇಲೆ ಕೈ ಪಗಾರ್ ಹಿಡಿಯಬೇಕು ಹೌದು ಹೌದು ದುಡಿಕರ ಎಲ್ಲ ಹಂಗಯ್ಯನ ಹಂಗೈಯ್ಯನ ದೇವರ ನನಗೆ ಈ ದೇವರ ಬೇಕಾಗಿಲ್ಲ ರೀ ಕಡಿ ದೇವರ ಕ್ರತ ತ್ರೇತ ದ್ವಾಪಾರ ಕಲಿಯುಗ ಈ ದೇವರ ನನಗೆ ಬೇಕಾಗಿಲ್ಲ ಇದ್ರ ಅಚ್ಚಿ ಕಡೆ ಕ್ರತ ತ್ರೇತ ದ್ವಾಪಾರ ಕಲಿಯುಗ ನೀರ ನಿರಾಕಾರ ನಿರ್ಗುಣದ ಅಚ್ಚಿ ಕಡೆ ಎಲ್ಲದನ ಪರಮಾತ್ಮ ಹೇಂಗಿತೆ ಕರಗದನೋ ಬೆಳ್ಳಗದನೋ ಕೆಂಪಗದನೋ ಹಸರದನೋ ಯಾವಗ ಕಂಡಾನೆ ಏನು ಉಣಸಾನೆ ಏನು ತಿನ್ಸಾನೆ ಯಾವಾಗ ಭೆಟ್ಟಿಗೆನೋ ಹೌದಲಾ ಏನು ಹೋಗಿ ಊರಾಗ ಹೊತ್ತು ಹಂಡೋಗ ಇಲ್ಲಿಯ ಅದ ನನ್ನ ಪರಮಾತ್ಮ ಕೈಯ ತೋರ್ಸ್ರಿ ಬಾಗಪ್ಪ ಭಾಗ ಪಜ ಪುಣ್ಯದಿಂದ್ರೆ ಸಂಗೋಗಿ ಊರಾಗದೇ ಇವ್ರ ಕಾಣಲಿ ನಾವು ನೋಡ್ತೀವಿ ನಾವು ಅಂದಗೂ ಗಂಡ್ ರಗಡಿಯವ್ರ ಮಾಡಿದ್ವಿ ಅವ್ರ ಯಾರ ದೇವರ ತೋರಿಸಿಲ್ಲ ನಿಮ್ಮ ಪುಣ್ಯದಿಂದ ಯಾಕೋದಕ್ಕ ಪರಮಾತ್ಮ ಎಲ್ಲದಾನ ಅವನ ಕಣ್ಣು ತುಂಬಾ ನೋಡಿ ಹೋಗ್ತಿವಿ ಹಿಡಿದು ತೋರಿಸಬೇಕ ಕೈಯಾಗ ಇಲ್ಲೇ ಅದಾನ ಹೇಳಿ ಈ ಕೂತಿರೋ ದೇವರ ಹೇಳ್ಬೇಡ್ರಿ ಇವ್ರನ್ನ ಈ ದೇವ್ರೇವ್ಗಳ್ರಿ ಒಬ್ಬ ಪೂಜಾರಿ ಎದ ಮುಂಜಾನೆ ಹೋಗಿ ಒಂದ ಕೊಡ ನೀರು ಸುರಿವಿ ಮೂರು ಬಟ್ಟು ವಿಭೂತಿ ಹೆಚ್ಚಿ ನಾಲ್ಕು ಉದಕಡಿ ಬೆಳಿಗ್ಗೆ ಮಸೂದ್ ಮಾಡೋತಕ್ಕ ಜಳಕ ಮಾಡ ಗುಡಿಯಾಗಿನ ದೇವರ ಯಾವ ಪೂಜೆ ಹೋಗಿ ಬಂದ ನೀರು ಸುರೂತಕ್ಕ ಗಪ್ಪ ಇರ್ತಾವ ಆಮೇಲೆ ಊದ್ ಹಾಕಿದ ಬಳಕತ್ತು ನೋಡ್ರಿ ಹಿಂದಾಗಿ ಸಣ್ಣಂಗಿ ಹಂಗ ಯಾರೇ ಜಳಕ ಮಾಡಿಸಿದ ಬಳಕ ಜಳಕ ಮಾಡೋದು ಯಾರೇ ಅರಿಬಿ ಹಾಕೊಂಡು ಹಾಕಿದ ಬಳಕ ಅರಿವಿ ಹಾಕೊಳ್ಳೋದು ಈ ದೇವ್ರ ನನಗ ಬೇಕಾಗಿಲ್ಲ ಆ ಪರಮಾತ್ಮ ಅದಾನ ಅವ ಎಲ್ಲಿ ಆದ್ ಬೇಕಾಗ್ಯದ

ನಮ್ಮ ನಿಮ್ಮ ಶ್ವಾಸ ನಮಗ ಎಲ್ಲ ರಂಗ ನಮಗೇನಾ ಈ ಗಂಡ ಹಾಡೋರಿ ಶ್ವಾಸ ಏ ನಮ್ಮ ನಿಮ್ಮ ಶ್ವಾಸ ನಮಗ ಎಲ್ಲ ರಂಗ ದೇವರ ವಿಶ್ವಾಸ ನಮಗೇನಾ ಈ ಗಂಡ ಹಾಡೋರಿ ಶ್ವಾಸ ಏನೆಯಾಗ

ಸದಾ ಗಣಪನ ಗಣಪತಿ ಸೂತ್ರ ಮಾಡ್ಯಾರಿ ಏನ್ ಮಾಡ್ಯಾರೀ ಅದ ಇರುವತ್ತ ಕನಕ ಆಗ್ರ ವಿಗ್ರ ಪೂಜೆ ಮಾಡ್ರಿ ಮೂವತ್ತ್ ಮೂರು ಕೋಟಿ ದೇವ್ರ ಇರ್ವಕ ಹೇಳಿರ್ಲೇ ಮೂರು ಕೋಟಿ ಗಣಪತಿಗಳದರು ಅಂತಾನೋ ಹೇಳಕುತ್ತೆ ಬಂದ್ರಿ ಏ ಹೇಳಿರಿ ಬಾಳ ಏನ ಕೇಳಂಗಿಲ್ಲ ಕೇಳುದ್ರಿ ಗಣಪತಿ ಸ್ತೋತ್ರ ನೀವು ಮಾಡಿರಿಪ್ಪ ಅಂದ್ರ ಆದಿ ಗಣಪತಿ ಇದ್ರೆ ಮಾಡಿ ಅನಾದ ಇದ್ರೆ ಮಾಡಿ ಹೌದು ಹೌದಲ್ಲ ಈ ಗಣಪತಿಯನ ತಾಯಿ ಮಗನೋ ಏನ ತಂದೆ ಮಗನೋ ಹಾ ಇಷ್ಟ ಹೇಳೋದು ಮಹಾಪಾದಾ ಹೆಚ್ಚಿನ ಏನ ನಮ್ಮ ವಿಷಯ ಬೇಕಾಗಿಲ್ಲ ಗಣಪತಿ ಆದಿದ್ರೆ ಮಾಡ್ರಿ ಅನಾದಿದ್ರೆ ಮಾಡ್ರಿ ತಾತ್ಕಾಲಿಕ ಮಾಡ್ರಿ ಸದ್ಯದ್ರೆ ಮಾಡ್ರಿ ಏನ ತಾಯಿ ಮಗನೋ ಏನ ತಂದೆ ಮಗನೋ ಎಷ್ಟು ಇಷ್ಟ ಹೆಚ್ಚಿಂದ ಏನು ಬೇಕಾಗಿಲ್ಲ ತಂದೆ ಮಗ ಸಭಾ ಪಂಡಿತಲ್ಲಿ ವಿಜ್ಞಾಪನೆ ಈ ವಿಜಯಪುರ ಜಿಲ್ಲೆ ಇಂಡಿ ತಾಲೂಕಿನ ಸಂಗೋಯ್ ಗ್ರಾಮ ಹೇಗಪ್ಪ ಅಂತ ಕೇಳಿದ್ರೆ ಈ ಕಲಾವಿದರಿಗೆ ಬೆಳಸುವಂತ ಸಂಘ ಗ್ರಾಮ ಇದು ಕಲಾವಿದ್ರಿ ಊರಿದು ಒಂದು ಲಾಗ ಒಂದು ವಾಲ್ಗ ಅಂದ್ರೆ ಎತ್ತದ ಕೈ ಅಂತ ಇದ್ದಂತ ಒಳಗೆ ಇವತ್ತು ನಾವು ಮೊನ್ನೆ ನಾವು ಗಿರಿಜಾ ಮತ್ತೆ ಬಸವಲಿಂಗ ದೇವರ ಜಾತ್ರೆ ಮಾಡಿದೆವು ಮಠ ಆ ಜಾತ್ರೆಗೆ ನಮ್ಮ ಇದ್ದೇಶ ಕೇಳಿದ್ರಿದ್ದೇಶ್ ನಾನು ಖಾಲಿ ಇಲ್ಲ ಅಂದಾಗ ಗುಲ್ಬಾಯಿ ರೇಖಾಗ ಮತ್ತವ್ಯಾರು ಬಾಳೆಗೇರಿ ಬಾಳೆಗೆರಿ ಚಂದವು ಮೂರು ಚಂದಿಲೆ ಅನ್ನ ಒಂದು ನೂರು ಮಂದಿ ಇತ್ತು ಹತ್ತು ಹೊಂಡ್ದಾಗ ಮೂರು ಮಂದಿ ಇಲ್ಲ ಅಲ್ಲಿ ಈ ಸಂಘವಾಗಿ ಊರು ಹಂತ ಊರ ಕಲಾವಿದರು ಊರದ ಅದು ಆ ಈ ಊರಿಗೆ ಭಗವಂತ ಎಲ್ಲಲಿಂಗ ಲಿಂಗ ಆರಿಶಕ್ತಿ ಆ ಸಿರಿ ಸಂಪತ್ ಕುಡ್ಲೆತ್ ಹಾರೈಸಿ ಆ ಮಸೀಬ್ ನಾಳ ಇದ್ದೆ ಸಿರಿಗೆ ಒಂದು ನಾವು ಡೊಳ್ಳಿನ ಕಲಾವಿದರು ನಾವು ಆ ಜಗತಿಂಗೇಶ್ವರ ಗಯಾನ ಸಂಘ ಹಿರೇರೋಗಿ ಅಥ್ಹಿ ಸಂಘಕ್ಕೂ ನೂರ ಸಂಘದಿಂದ ಕೊಟ್ಟಿರ್ತೀವಿ ಸ್ವೀಕಾರ ಮಾಡಬೇಕು ರೀತಿಯಾಗಿ ಡೋಳಿನ ಪದ ಕಲಾವಿದರಾದಂತವರು ಹಿರೇರೋಗಿ ಗ್ರಾಮದವರು ಯಾವ ಜಟ್ಟಿಂಗೇಶ್ವರ ಗಾಯನ ಸಂಘದವರು ಕಲೆ ಬಲ್ಲವರು ಕಲೆಯದ ನಿಲೇಬಲ್ಲವರು ಈಗ ಪದ ಕಲೆ ಕೊಲೆ ಆಗಬಾರದು ನಿಲೆ ಹೊಂದಲಿ ಜಗತ್ತಿನೊಳಗ ಬಾಳಿ ಬೆಳಗಲೆ ತಿಳ್ಕೊಂಡು ಆಶೀರ್ವಾದ ರೂಪವಾಗಿ ನೂರ ಒಂದು ರೂಪಾಯಿ ಕೊಟ್ಟಾರ ನನ್ನ ತಾಯಿ ಅಕ್ಕವ ದೇವಿ ಆಗಲಿ ಮಾಯವ ದೇವಿ ಆಗಲಿ ಅವರ ಮನೆಯೊಳಗೆ ಅಷ್ಟೈಶ್ವರ್ಯ ಕೊಟ್ಟ ಆರೋಗ್ಯ ಭಾಗ್ಯ ಕೊಟ್ಟ ಕಾದ ಕಾಪಾಡಲೆ ತಿಳ್ಕೊಂಡು ಈಗ ಜನ ಜನ ಊರಿದ್ರು ಕೂಡ ಈ ದೊಡ್ಡ ಸಭಾ ಕುಡಿಯೋದಲ್ಲ ಆರು ಮಂದಿನ ಎಬ್ಬಸಬಾರ್ದು ಹಂಗ ಹಾಡಿಕೆ ನಾವು ಈ ಸಂಗೋ ಗ್ರಾಮದಾಗ ಬಹಳ ಕಲಾವಿದ್ರೆ ಎಲ್ಲ ನಾನು ಎಸ್ ಸಲ ಬಂದೂರ್ ಕುಲ್ಕಾಣಿ ಅವರು ಬಿದ್ದಿರಿ ಸೋಮ ಇಂಗ್ಲೇಶ್ ಅವರು ಸಿರಸಾಲೆ ಸೊನ್ಯಾಳಗೌಡ್ರ ಲಮಂಡ್ ತೊಕರ ಕೂಡ ಸೇವಾ ಮಾಡಿದೇವ ಇಲ್ಲಿ ನಾವು ಮಂದಿನ ಎಬ್ಸಿಲ್ ಹಂಗಿ ಎಬ್ಬಸಬಾರದು ಆ ಬಾಗಪ್ಪಣ್ಣಗ ನಾ ಹೇಳ್ತೀನಿ ಬಾಗಪ್ಪಣ್ಣ ಇವತ್ತ ಮರಾಜಿ ಹೊಟ್ಟೆ ಕಾಯ್ದಿಲ್ಲ ಹಂಗೆ ಆಡ್ಕೆ ಮಾಡುತ ನೀ ಕಾಯೋಂಗಿಲ್ಲ ಆಜಾತನ ಕಾಯಂಗ ಹಾಂ ಇದು ಆಗಬೇಕು ಭಾಗಪಡ್ನೋರಿಗೆ ನಮ್ಮ ಸಂಘದಿಂದ ಒಂದು ನೂರು ಒಂದು ರೂಪಾಯಿ ಕೊಡ್ತೇವೆ ಸ್ವೀಕಾರ ಮಾಡಬೇಕು ಅದೇ ರೀತಿ ನಿಂಗಪ್ಪ ಜೋತ್ಗೊಂಡ ಸಾಕಿನ ಹಿರಿಯರು ಗಿದ್ದೇಶ ಹಿರಿಯರಿಗೆ ಐವತ್ತು ನೂರು ರೂಪಾಯಿ ಕೊಂಡ್ರೆ ಸ್ವೀಕ ಅದಕ್ಕೆ ಸಂಘದಿಂದ ಇದು ಆಶೀರ್ವಾದ ಬಂದಂದ್ರೆ ಇಷ್ಟೇ ಅಷ್ಟೇ ಅಂಕಿ ಸಂಖ್ಯೆ ಕಟ್ಲಿಕ್ಕೆ ಬರುದಿಲ್ಲ ಇದಕ್ಕೆ ಇದರಂತೆ ಈ ಅಜ್ಞಾನಿ ಮಕ್ಕಳಲ್ಲಿ ಇಂಥ ಕಲೆ ನೆಲೆಸಿ ಜನಸೇವೆ ಮಾಡ್ಲಿಕ್ಕೆ ಇನ್ನೂ ಅವಕಾಶ ಆಗ್ಲಿ ತಿಳಿದುಕೊಂಡು ಆ ಸಂಘದ ವತಿಯಿಂದ ಒಂದು ನೂರದ ಒಂದು ರೂಪಾಯಿ ಆಶೀರ್ವಾದ ಕೊಟ್ಟು ಮೂಲಕ ಇದು ಮಹಾ ಆಶೀರ್ವಾದ ಆ ಸಂಘ ಹಂಗೆ ಪ್ರಫುಲ್ಯವಾಗಿ ಬೆಳೀತಾ ಇರಲಿ ತಿಳ್ಕೊಂಡು ಆ ಗುರುನಾಥ್ನಲ್ಲಿ ಬೇಡಿಕೊಂಡು ಈ ಹಣ ಸ್ವೀಕರಿಸ್ತಾ ಇದ್ದೀನಿ ಮನ್ನಿಸ್ತಕ್ಕದ್ದು ಮಹಂತಪ್ಪನವ್ರ ಜಿಂಕ ಅದಕ್ಕೆ ಇವರು ಹೇಳ್ಯಾರ ಏನಂತ ಗಣಪತಿ ಮಾಡ್ಯಾರ ಆಗ್ರ ವೀಗ್ರ ಸದ್ನ ಯಾಕ ಯಾಕಂದ್ರ ಸನಮೋಕ ಸನಮೋಕನು ನೀನೇ ವಿಘ್ನ ವಿನಾಯಕನು ನೀನೆ ಈ ವಿಘ್ನ ವಿನಾಯಕ ಸನಮೋಕ ಇವೆಲ್ಲ ಏನು ಬಂದಾವಲ್ಲ ಹೆಸರ ಈ ಕಡಿ ಇವೆಲ್ಲ ಈ ಕಡೆ ತಗದಾವ್ರಿ ಗಡಿ ತಳದಾಗ ಗಣಪತಿ ಎಲ್ರ ತಂದೆ ಮಗ ಅದಾನ ಅಂದ್ರಿ ಅಂದ್ರೆ ತಿಥಿ ಯಾವ್ದಿತ್ತು ನಕ್ಷತ್ರ ಯಾವ್ದಿತ್ತು ವಾರ ಯಾವ್ದಿತ್ತು ತಿಂಗಳು ಯಾವ್ದಿತ್ತು ಇಸ್ವಿ ಯಾವ್ದಿತ್ತ ಗಣಪತಿ ಅಪ್ಪನ ಮಗ ಮಗಾದಾನ ಅಂದ್ರೆ ಅಂದ್ರ ಮಾ ಇಲ್ಲ ಅವನ ಅದಾನ ಅಂದ್ರಿ ಬಾಗಪ್ಪದ ಸುಮ್ಮ ಸಣ್ಣವಾಗಿ ನಡಿ ಅಪ್ಪನ ಮಗ ಅದಾನಂದಿ ಲೇಖಿ ಕೊಡು ಇಸವಿ ಇದ ಶಾನೆ ಅದಾರೆ ಅದಕ್ಕ ನಾಮ ಕೈಗಳೇನು ಹೇಳ್ತಾರೋ ದೇವಿ ದಿವ್ಯಾ ಅವತಾರ ತೊಟ್ಟಿ ತಾಯಿ ಭವನಕ ಪಾದಿಟೀ ಹೋಗಿಲ್ಲ ನಡಿ ದೇವಿ ದಿವ್ಯಾವತಾರ ತೊಟ್ಟಿ ತಾಯಿ ಭವನ ಕಪಾದಿಟೀ ದೇವಿ दिव्या अवतार पाठी ताई भवन कपादेटी हे देव दरगा पाडे जाईर होरदा होते देवी देव्यावतार पाठी ताई भावन गे देवी देव्यावतार पाठी ताई भवन कपादेती देव देव दरगा पाडे जाई होरदा होती तरव ताई पवन का पा देते देवे दिव्यावत व्य पवन का देती देव देव दर का पा दिंदा हो नेटे देवे देवे अवतार्वाजी ताए भवन का देती देव अवतार प्वाटे ताए देव दरगा ಬೇಟಿ ರಂಬ ಕದಾಂಬರಿಗೆ ಪಾತಾಳ ಕಾಟಿ ಕೊಂಬೆಗೆ ಕೊಂಬಾ ಕೊಂಬ தாயே பவன கபாட்டிய தேவிய தட்டே பவன கபாட்டேவ தன காண்ட

ಹೊತ್ತು <small> ಹಲೋ <small> <small> நடிதங்க ஐஸ்வர்ய பரமாபாவிக பக்தரமான தோழனா ತರ ತೊಟ್ಟಿ ತಾಯಿ ಭವನ ಕಪಾದಿಟ್ಟಿ ನೋಡು ಅಂತ ದೈತ್ಯರ್ನೆಲ್ಲ ರುಂಡ ಹೊಡೆದ ದೇವಲೋಕ ಕಾಪಾಡಿ ಬಿಟ್ಟಿ ಯಾಕಂದ್ರ ದುರ್ಗಾಸುರ ದೈತ್ಯ ಹೊಡಿಬೇಕಾದ್ರೆ ಹೆಣ್ಣ ಬೇಕಾತು ಹೆಣ್ಣ ಮಹಿಷಾಸುರನ ಮರ್ದನ ಮಾಡ್ಬೇಕಾದ್ರೆ ಹೆಣ್ಣು ಬೇಕಾತು ಸುಂಬ ನಿಶುಂಬ್ರ ಹೆಣ್ಣು ಹೆಣ್ಣದೇವ್ರ ಬೇಕಾತು ರಕ್ತ ಹೊಡಿಬೇಕಾದ್ರೆ ಹೆಣ್ಣು ಹೆಣ್ಣದೇವ್ರ ಬೇಕ ದೇವ ಈ ಚಂಡಮುಂಡ್ರ ಹೊಡಿಬೇಕಾದ್ರೆ ಹೆಣ್ಣದಿಯವ್ರ ಬೇಕಾದ ಇಂತ ತೈತರ್ನೆಲ್ಲ ಹೊಡಿಬೇಕಾದ್ರೆ ಹೆಣ್ಣದಿಯವ್ರ ಬೇಕಾಗ್ಯದ ಬೇಕಾಗಿ ಬೇಕಾಗ್ಯವ ಈ ಮದರಿ ಕಬ್ಬ ಕಬಾ ಕಡಲಕ್ ಹೋಗಿದ್ದು ಸುಬ್ಂಗ್ರೆ ಎಲ್ಲಾ ದೈತ್ರ ಮರದನ ಮಾಡಿ ದೇವಲೋಕ ಸಂರಕ್ಷಣೆ ಮಾಡಿ ಇಡಬೇಕಾದ್ರೆ ಸ್ವತಃ ಬಂದ ಗಂಡ ದೇವ್ರೆಲ್ಲ ಸಲಾಮ್ ಹೊಡ್ದಾರ ಅಕ್ಕಿಗೆ ಹೇಳಿದ್ರಲ್ಲ ಯಾಕೆ ಮಾಡ್ಲಿಲ್ಲ ಕೆಲಸ ಮುಂದೆ ಸೀರೆ ಉಟ್ಟವ್ರನ್ನ ಮುಂದೆ ಬಿಡುದು ಹಿಂದ ಗಂಡಗ ಚಾಕಿ ನಿತ್ರ ಕೆಲಸ ಆಗಲ್ಲ ಭಾಗಪಜ್ ಹಂಡತಕ್ಕ ಸೀರಿಗೆ ಬಂದ ದೋತ್ರ ಕುಡಿರಬಾರದು ದೋತ್ರಕ್ಕೆ ಬಂದ ಸೀರೆ ಕುಡಿರಬಾರದು ಆಗಿರ್ಬಾರ್ದು தோத்த சீர குடிரபார சீரிக்கு வந்த தோத்த குடிரபார்த்து ಅಂದ್ರ ಹಾಡ್ ಅದ್ಯಾಾದ ನಾವು ಕೆಲಸ ಬರ್ತಿರ್ಬೇಕು ಮಾದ್ದಿರಬಾರ ಹಿಡದಿರುವಂತ ಸಂಧಾನ ಸಂಧಿ ಥಂಡಿ ಬಿಟ್ಟಿರ್ಬೇಕ ಕೆಲಸ ಹಾಳ ದಂಡೆ ಆಗೈತಿ ಅಂದ್ರೂ ಥಂಡಿ ಬಿಟ್ಟಿರ್ಬೇಕು ಬಿಟ್ಟು ಬಿಟ್ಟಿರ್ಬೇಕು ಮಾಂದಿರ ಹೋಗಿರಬಾರೋಗಿರ್ಬಾರ್ದಿಲ್ಲ ಊರಿಗೆ ಹೋಗ್ತಾ ನಾಲ್ಕು ರೂಪಾಯಿ ವಾಕು ಆಗಿರ್ಬೇಕು ದೇವಿ ದಿವ್ಯ ಅವತಾರ ತಾಟಿ ತಾಯಿ ಭವನ ಕಪಾದೇ ದೇವಿ ದಿವ್ಯಾ ಅವತಾರ ಪಟ್ಟಿ ತಾಯಿ ಭವನ ಕಪಾದೇ ಏ ದೇವ ದೇವ ದೇವಿ ಕಪಾಯದೇಟಿ ಅವತಾರ ವನಿ ದರ್ವನ ದೇವ ದರ್ಗಾ ಬಾರಿ ಸಂಘ ಮಾಶಿ ಮಾವ್ಯ ಜ್ಞಾನ தேவிவார பார்த்தியவனிய பார்த்தி தே பவன கபாட்டே தேவனா பாரி தேசாண்டா பாரி தேசா ஞண்டா பெட்ட